ಹಾಯ್ ನನ್ನ ಪ್ರೀತಿಯ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಸಹ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲೇ ಕಾಣೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇದು ನನ್ನ ಬರ್ತ್ಡೇಯ ವ್ಲಾಗ್ ಆಗಿರುತ್ತೆ, ಅಂದರೆ ನನ್ನ ಹುಟ್ಟುಹಬ್ಬದ ವ್ಲಾಗು. ನನ್ನ ಹುಟ್ಟುಹಬ್ಬದ ದಿನವೇ ನಮ್ಮ ಅಕ್ಕನ ಮಗಳದು ಸಹ ಬರ್ತಡೇ. ಅವಳು ಕೋ ಇನ್ಸಿಡೆನ್ಸ್ ಆಗಿ ಅವತ್ತೇ ಅವಳು ಸಹ ಹುಟ್ಟಿರೋದು. ನಮ್ಮಿಬ್ಬರು ಬರ್ತಡೇ ಅಂದರೆ ಒಂಥರ ಸ್ವಲ್ಪ ಒಂಥರ ಸ್ಪೆಷಲ್ಲೇನೆ, ಯಾಕಂದರೆ ಚಿಕ್ಕಮ್ಮಂದು ಮಗಳದು ಒಂದೇ ದಿನ ಬರ್ತಡೇ ಅಂದರೆ ಎಲ್ಲರಿಗೂ ಖುಷಿ ಆಗೇ ಆಗುತ್ತೆ. ಇದು ನನ್ನ ಮತ್ತು ನನ್ನ ಮಗಳ ಬರ್ತ್ಡೇ ವ್ಲಾಗ್ ಆಗಿರುತ್ತೆ. ಇನ್ನು ಮುಂದೆ ನಾನು ಯಾವುದು ವಾಯ್ಸ್ ಓವರ್ ಕೊಡಲ್ಲ, ವಿಡಿಯೋ ಹೇಗಿದೆ ಹಾಗೆ ರ್ಯಾಂಡಮಾಗೆ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಪವನ್, ಒಂಚೂರು ಈ ಕಡೆ ಬನ್ನಿ ನೀವು.
ಆನ್ ಮಾಡ್ದಾ? ಇಲ್ಲಿ ಫೋಟೋ ಅಲ್ಲಿ ಕ್ಲಿಕ್ ಮಾಡು, ಫೋಟೋ ಕ್ಲಿಕ್ ಆಗುತ್ತೆ. ಬ್ರೈಟ್ನೆಸ್ ಫುಲ್ ಕೊಟ್ಟಿದ್ಯಾ?
ಹ್ಮ್
ವಿಡಿಯೋ ಮಾಡಿ ಕಳಿಸ್ತೀನಿ.
ಇಲ್ಲಿ
ಏಯ್, ಇಲ್ಲ, ಏನಕ್ಕೆ ವಾ
ಈ ಕಡೆ ನೋಡು ಅಕ್ಕ.
ಶಿವಮ್ಮ ಅವ್ರು ಬನ್ರಿ. ಇನ್ನೊಂದು ಕೇಕ್ ಐತೆ, ಕಟ್ ಮಾಡ್ಸೋದು ಹೆಂಗೆ?
ಟಿಶ್ಯೂ ಇಲ್ಲೇ ಐತ್ ನೋಡು. ಹಾ ಹ್ಮ್ ಅದಾಗ ಬಾವಾ ನಗುತ್ತಾ ಅದು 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 ಇವಂದು ಸುದೀಪ್ದು.
ಚಿಟ್ಟು ಇಲ್ಲಿ.
ಅದು ವಿಡಿಯೋ ಆಯ್ತಾಯ್ತು, ನೀನ್ ಸೈಡ್ ಹೋಗು. ನೀನ್ ಯಾಕೆ ಆಟ ಬರ್ತಾ ಇದೀಯಾ?
ಜನುಮದಿನ ಅನ್ನೋದು
ಈ ಕಡೆ ನೋಡ್ರಿ.
ಈ ಬದುಕಿನ ನೆನಪು, ಕನಸುಗಳು ಚೆಲ್ಲಿರಲಿ ನಿಮ್ಮೆಲ್ಲ ಕನಸಿನಲ್ಲಿ, ನಮ್ಮ ಹರಕೆ ತುಂಬಿರಲಿ.
ಹ್ಮ್ ಹಾ ಪಾಪ ಏ ಅವ್ವಕ್ಕ ನೀ ಸೈಡ್ ಹೋಗು. ಅವ ನೋಡವ ಈ ಕಡೆ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಅವ ನೀಟಾಗಿ ನೋಡವ
ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಮೊಮ್ಮಗಳಿಗೆ.
ಅವ ನೋಡವ ಈ ಕಡೆ.
ಯಾವ್ದು?
ಹಾ, ಏ ಕೇಕ್ ತಿನ್ಸೋಗೆ. ಅಕ್ಕ ಇಲ್ಲ ನೋಡಕ್ಕ, ತಗೋ ಅಕ್ಕ.
ಯಾ ಯಶಿಂಗ್ ಬಾ ಯಶು.
ಅವನೇ ಬಿಡ ಬಿಂದು ಆಡ್ತಾನೆ ಅವನೇ. ಬಿಂದು ಅವನೇ ಬಿಡು, ಕುಣಿತಾನೆ.
ಆಶಿ ನಿಂತ್ಕೋ.
ಬಿಟ್ಬಿಡು, ಹಾ ಬಿಟ್ಬಿಡು, ಅವನೇ ಆಡ್ತಾನೆ. ಇಲ್ಲ ನಿಂತ್ಕಂಗೆ
ಆಶಿ ಈ ಕಡೆ ನೋಡು.
ಅವನೇ ಕುಣಿತಾನೆ ಕಣ. ಹೋಗ್ ಹೋಗ್ ಹೋಗು.
ನಿಲ್ಸೆ.
ಅವ್ನ್ ಕೇಕ್ ಕೊಟ್ಟಿದ್ದು.
ಹಾ ಹಾ
ಹಾ, ಮೂರು ಜನ.
ಈ ಕಡೆ ನೋಡ್ತಾನು.
ಸರಿ, ಇಲ್ಲಿ ನೋಡು, ಸುಮ್ಮನೆ ಕುಣಿ, ಮುಂದೆ ನೋಡ್ಕೊಂಡು. ಹಾ, ಅಷ್ಟೇ ಇರ್ಬೋದು.
ಇವಾಗ ಇದಾಡ್ರಿ ಬಾಟ್ಲಿ ಹಿಡ್ಕೊಂಡು ಪಾಟಿಯ.
ಹಾ, ಪಾರ್ಟಿ ಪಾರ್ಟಿ.
ಅಲ್ಲಿ ನಿಂತ್ಕೊಳ್ಳಿ ಯಾರಾದ್ರೆ.
ಅಮ್ಮ ಅಮ್ಮ ಮಗ ಒಬ್ನೇ ಅವನಲ್ಲಿ.
ಅಪ್ಪು ಇಲ್ಲಿ, ಕೃತಿ ಇಲ್ಲಿ ನಿಂತ್ಕೊ.
ಗುಂಡ.
ಏಯ್, ಬಿಸಿ ತಿನ್ಕೊ ಬರ್ರಿ.
ನಾನು ರಾನು ಬೊಮ್ಮ ನಾನು.
ಏನಪ್ಪ?
ರೀಲ್ಸ್ ಮಾಡ್ಕೊಡ್ಲಾ?
ಗಿರಿಯಮ್ಮ, ನಾನೇ ಪಿಸೋಸಿಂದಲ್ಲ ಕಣ್ ಗಿರಿಯಮ್ಮ, ನೀನ್ ತಿಳ್ಕೊಳ್ಳಿ ಪ್ಲೇಟ್ ಬಿಡೋದಿಲ್ಲ.
ಸೊ ಇಷ್ಟೇ ಇವತ್ತಿನ ವ್ಲಾಗು, ಅಂದರೆ ನನ್ನ ಬರ್ತ್ಡೇ ವ್ಲಾಗು. ಆ ಡೇ ಫುಲ್ ಏನಾಗಿದೆ ಅಂತ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದೆ, ಅದಕ್ಕೋಸ್ಕರ. ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you, thank you so much.